Welcome back to my channel. Saibaba ಭಕ್ತರಿಗೆ ನಮಸ್ಕಾರ ಹೇಳುತ್ತಾ ಈ ದಿನ ಸಚ್ಚಿದಾನಂದ ಸಾಯಿಬಾಬಾರ ಸಂದೇಶಗಳನ್ನು ಹಾಗೂ ಆ ತಂದೆಯ ಮಂತ್ರವನ್ನು ನಾವೆಲ್ಲರೂ ತಿಳಿದುಕೊಳ್ಳೋಣ ಸ್ನೇಹಿತರೆ. ಯಾರು ಯಾರಿಗೂ ಏನನ್ನೂ ನೀಡುವುದಿಲ್ಲ, ಯಾರು ಯಾರಿಗೂ ಏನನ್ನೂ ಕಳೆದುಕೊಳ್ಳುವುದೂ ಇಲ್ಲ, ಯಾರು ಯಾರಿಂದ ಏನನ್ನೂ ಪಡೆದುಕೊಳ್ಳುವುದಿಲ್ಲ. ಜೀವನದಲ್ಲಿ ನಗುತ್ತಾ ಇರು, ಹಾಗೆ ಬೇರೆಯವರನ್ನು ನಗಿಸುತ್ತಾ ಇರು. ಇದನ್ನು ಬಿಟ್ಟರೆ ಇಲ್ಲಿ ಬೇರೇನೂ ಇಲ್ಲ. ಎಲ್ಲರೂ ನನ್ನ ಬಿಟ್ಟು ಹೋದರು, ಬಾಬಾ ಮಾತ್ರ ನನ್ನ ಜೊತೆಯೇ ಇರುತ್ತಾರೆ, ಯಾವತ್ತೂ ನನಗೆ ಮೋಸ ಮಾಡಲ್ಲ. ನಿನಗೆ ಜೀವನದಲ್ಲಿ ಯಾವುದು ಸಿಕ್ಕಿದೆಯೋ ಅದೇ ನಿನ್ನ ಪಾಲಿಗೆ ಒಳ್ಳೆಯದು ಮಗು. ಎಲ್ಲ ನೋವುಗಳು ನಾನು ತೆಗೆದುಕೊಳ್ಳುತ್ತೇನೆ. ಯಾಕೆ ನಿನಗೆ ನನ್ನ ಮೇಲೆ ಕೋಪ? ಕೋಪ ಮಾಡಿಕೊಂಡು ನಿನಗೆ ಸಿಗುವುದಾದರೂ ಏನು? ನಿನಗೆ ಅದು ಅರ್ಥವಾಗದೇ ಇರಬಹುದು, ಆದರೆ ಕೊಟ್ಟ ದೇವರಿಗೆ ಎಲ್ಲವೂ ತಿಳಿದಿರುತ್ತದೆ. ಅತಿಯಾಗಿ ಯೋಚಿಸುವುದನ್ನು ಬಿಟ್ಟು ಬಿಡಬೇಕು. ಜೀವನದಲ್ಲಿ ಏನಾಗುತ್ತೋ ಆಗಲಿ, ಎದುರಿಸಲು ಸಿದ್ಧರಾಗಬೇಕು ಅಷ್ಟೇ. ನನಗೆ ಎಲ್ಲ ಕಷ್ಟಗಳು ಬಂದಿದೆ, ಕಣ್ಣೀರು ಹಾಕುತ್ತಿದ್ದೇನೆ, ಎಲ್ಲರೂ ಮೋಸ ಮಾಡಿದ್ದಾರೆ ಎಂದು ಮನಸ್ಸಿಗೆ ದುಗುಡ ಮಾಡಿಕೊಳ್ಳಬೇಡ. ಬಂದಾಗ ನೀನು ಏನನ್ನು ತೆಗೆದುಕೊಂಡು ಬಂದೆ? ಈ ಮಧ್ಯದಲ್ಲಿ ಯಾಕೆ ಇಷ್ಟು ವಿರಕ್ತಿ? ಭಯ ಬಿಟ್ಟು ಮುಂದೆ ನಡೆ ಎಂದು ಆ ಬಾಬಾರವರು ನಮಗೆ ಸಂದೇಶವನ್ನು ಕೊಟ್ಟಿದ್ದಾರೆ. ದೇವರು ನಿಮ್ಮಿಂದ ಎಲ್ಲವನ್ನೂ ತೆಗೆದುಕೊಂಡು ನಿಮ್ಮನ್ನು ಖಾಲಿ ಮಾಡಿದಾಗ ಅಸಮಾಧಾನಗೊಳ್ಳಬೇಡ, ಏಕೆಂದರೆ ದೇವರು ನಿನಗೆ ಹೊಸ ಜೀವನವನ್ನು ಕೊಡಲಿದ್ದಾನೆ ಮತ್ತು ಅವರು ನಿಮಗೆ ಎಲ್ಲವನ್ನೂ ನೀಡಲು ಪ್ರಾರಂಭಿಸಿದ್ದಾರೆ ಎಂದು ನೀನು ಅರ್ಥ ಮಾಡಿಕೋ ಮಗು. ಈ ದಿನ ಬೆಳಗ್ಗೆನೇ ನಾನು ನಿನ್ನ ಮನೆಯ ಬಾಗಿಲ ಮುಂದೆ ನಿಂತಿರುವೆ, ನೀನು ಆಹ್ವಾನ ಮಾಡು. ನನ್ನ ಮಗು ನೀನು, ನಿನ್ನ ಎಲ್ಲ ಕಷ್ಟ ದುಗುಡ ಅವಮಾನ ನನಗೆ ಬಿಟ್ಟು ಬಿಡು, ಅದನ್ನೆಲ್ಲ ನಾನು ನೋಡಿಕೊಳ್ಳುತ್ತೇನೆ.
ಜೀವನದಲ್ಲಿ ತಾಳ್ಮೆ ಅವಶ್ಯಕವಾಗಿದೆ ಮಗು. ನೀವು ತಕ್ಷಣ ಏನನ್ನು ಸಾಧಿಸಬಹುದು ಎಂದು ನೀವು ಭಾವಿಸಿರುವಿರೋ ಅದು ಎಂದಿಗೂ ಸಾಧ್ಯವಿಲ್ಲ. ಪ್ರತಿಯೊಬ್ಬರೂ ತಾಳ್ಮೆಯ ಪಾಠವನ್ನು ಕಲಿಯಬೇಕಾಗಿದೆ. ತಾಳ್ಮೆಯಿಂದ ಎಲ್ಲ ವಿಷಯಗಳನ್ನು ಸುಲಭವಾಗಿ ಸಾಧಿಸಬಹುದು. ನನ್ನ ಮಗು, ತಾಳ್ಮೆ ಇರಲಿ, ನಾನು ಸತ್ಯವನ್ನು ಮಾತ್ರ ಮಾತನಾಡುತ್ತೇನೆ ಎಂದು ಬಾಬಾರವರು ನಮಗೆ ತಿಳಿಸಿಕೊಟ್ಟಿರುವ ಸಂದೇಶ. ಸ್ನೇಹಿತರೆ, ನಿನಗೆ ಜೀವನದಲ್ಲಿ ಯಾವುದೆಲ್ಲ ಸಿಕ್ಕಿದೆಯೋ ಅದೇ ನಿನಗೆ ಒಳ್ಳೆಯದು ಎಂದುಕೋ. ಇಲ್ಲದಿದ್ದನ್ನು, ಸಿಗದಿದ್ದನ್ನು ಮನಸ್ಸಿನಲ್ಲಿ ಹಾಕಿಕೊಂಡು ನೋವು ಮಾಡಿಕೊಳ್ಳಬೇಡ. ಯಾಕೆ ಅಂದರೆ ಸಿಕ್ಕಿರುವುದು ತುಂಬ ಅಮೂಲ್ಯವಾಗಿದೆ. ಸಿಗದೇ ಇರುವುದು ಬಯಸಿದರೆ ಅದರಿಂದ ನೀನು ನೋವು ಮಾತ್ರ ಪಡುವೆ ಮಗು. ಯಾಕೆ ಅಂದರೆ ಅದು ನಮಗೆ ಕಾಣಿಸುವುದಿಲ್ಲ. ಅದರಿಂದ ನಮಗೆ ಏನೆಲ್ಲ ಸಿಗುವುದು ಎಂದು ಕೂಡ ನಮಗೆ ತಿಳಿದಿಲ್ಲ. ನಾವು ಅಂದುಕೊಳ್ಳುತ್ತೇವೆ, ಎಲ್ಲರೂ ನನ್ನನ್ನು ಬಿಟ್ಟು ಹೋದರು, ಬಾಬಾ ನೀನು ಮಾತ್ರ ನನ್ನ ಜೊತೆ ಇದ್ದೀಯ, ಪ್ರತಿನಿತ್ಯ ಪ್ರತಿ ಕ್ಷಣ ನೀನು ನನಗೆ ದಾರಿ ತೋರಿಸುತ್ತಿದ್ದೀಯ ಎಂದು ನೀನು ಮನಸ್ಸಿನಲ್ಲಿ ಧೈರ್ಯ ತೆಗೆದುಕೊಳ್ಳಬೇಕು ಮಗು ಎಂದು ಬಾಬಾರವರು ನಮಗೆ ಸಂದೇಶವನ್ನು ಕೊಡುತ್ತಾರೆ. ನಾವು ಯಾವಾಗಲೂ ಅತಿಯಾಗಿ ಯೋಚಿಸುವುದನ್ನು ಬಿಟ್ಟು ಬಿಡಬೇಕು. ಈಗ ಮಂತ್ರದ ಸಂದೇಶ ಹೀಗಿದೆ ಸ್ನೇಹಿತರೆ. ಈ ಮಂತ್ರವನ್ನು ಮೂರು ಬಾರಿ ಪಠಣೆ ಮಾಡಿದರೆ ತುಂಬ ಶಕ್ತಿದಾಯಕವಾಗಿರುತ್ತೆ, ನಮಗೆ ಆ ತಂದೆಯ ಆಶೀರ್ವಾದ ಸಿಗುತ್ತೆ. ಈ ಮಂತ್ರ ಬಂದು ಹೀಗಿದೆ ನೋಡಿ. ಓಂ ಶಿರಡಿ ವಾಸಾಯ ವಿದ್ಮಹೇ ಸಚ್ಚಿದಾನಂದ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಈ ಮಂತ್ರಗಳಿಗೆ ಅದರದೇ ಆದ ಶಕ್ತಿ ಇರುವುದರಿಂದ ಬಾಬಾರವರನ್ನು ಯಾರು ನಂಬಿಕೆಯಿಂದ ನಿಸ್ವಾರ್ಥದಿಂದ ಬೇಡುತ್ತಾರೋ ಅವರಿಗೆ ಆ ತಂದೆ ಎಲ್ಲವನ್ನೂ ಕೊಟ್ಟೇ ಕೊಡುತ್ತಾನೆ. ಅದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ಅದರಿಂದ ಈ ದಿನ ಈ ಮಂತ್ರ ನಿಮ್ಮ ಕಣ್ಣಿಗೆ ಸಿಕ್ಕಿದೆ, ಕಾಣಿಸಿದೆ ಎಂದರೆ ಎಲ್ಲರೂ ಅದೃಷ್ಟವಂತರೇ. ಈ ಮಂತ್ರವನ್ನು ಪಠಣೆ ಮಾಡಿ. ನಮ್ಮ ಕಷ್ಟಗಳ ಬಗ್ಗೆ ಬಾಬಾರವರಿಗೆ ಗೊತ್ತಿದೆ. ಆ ತಂದೆಯ ಪಾದಕ್ಕೆ ನಾವು ಹಾಕಿಬಿಟ್ಟು ಮುಂದೆ ಸಾಗಬೇಕು. ಈ ಮಂತ್ರವನ್ನು ಯಾರು ಜಪ ಮಾಡುತ್ತಾರೋ ಸಾಯಿಬಾಬಾರ ಭಕ್ತಾದಿಗಳಿಗೆ ಈ ಮಂತ್ರ ತಲುಪುತ್ತದೆ. ಇದನ್ನು ನೀವು ಕೂಡ ಪಠಿಸಿ ಎಲ್ಲ ಕಷ್ಟಗಳನ್ನು ದೂರ ಮಾಡಿಕೊಳ್ಳಿ.
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೇ ನಮ್ಮ ಚಾನಲ್ಲಿಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಅನಿಸಿಕೆ, ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮತ್ತೊಮ್ಮೆ ಮತ್ತಷ್ಟು ಒಳ್ಳೆಯ ಮಾಹಿತಿಯ ಜೊತೆಗೆ. ಎಲ್ಲರಿಗೂ ಧನ್ಯವಾದಗಳು.